ಮಂಡ್ಯ ಕಬ್ಜಾ ಮಾಡಿಕೊಳ್ಳಲು ದೋಸ್ತಿಗಳ ರಣತಂತ್ರ, ಸ್ವಾಭಿಮಾನ ಅಭಿವೃದ್ಧಿ ಅಸ್ತ್ರ ಬಳಸಿ ಮತಸೂತ್ರ. ಮಂಡ್ಯ ಮೇಲೆ ಕೆಟ್ಟ ದೃಷ್ಟಿ ಬಿದ್ದಿದೆ ಎಂದು ಎಚ್ಚರಿಕೆ ವಾಗ್ದಾಳಿ. ದಿಂಗಾಲೇಶ್ವರ ಸ್ವಾಮಿ ಸ್ವಾಮೀಜಿಗೆ ತಪ್ಪು ತಿಳುವಳಿಕೆ ಆಗಿದೆ. ಏನಾದರೂ ತಪ್ಪು ಮಾಡಿದ್ರೆ ನೇರವಾಗಿ ಕ್ಷಮೆ ಕೇಳ್ತೇನೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆ. ಬಿವಿ ನಾಯಕ್ ಜೊತೆಗೆ ಮಾತನಾಡಲು ಸಿದ್ಧನಿದ್ದೇನೆ. ನಾವು ಎಲ್ಲರೂ ಒಟ್ಟಿಗೆ ಸೇರಿ ಬಿಜೆಪಿ ಗೆಲ್ಲಿಸಬೇಕು. ರಾಯಚೂರಿನಲ್ಲಿ ರಾಜ ಅಮರೇಶ್ವರ್ ನಾಯಕ್ ಸ್ಪಷ್ಟನೆ. ರಾಮನಗರ ಡಿಸಿ ಕಚೇರಿಯಲ್ಲಿ ಡಿಕೆ ಸುರೇಶ್ ಉಮೇದುವಾರಿಕೆ. ನಾಲ್ಕನೇ ಬಾರಿಗೆ ಜನ ಆಶೀರ್ವಾದ ಮಾಡ್ತಾರೆ ಎಂದ ಸುರೇಶ್. ಸಿದ್ದು ಕಾಲಿಗೆ ಬಿದ್ದು ಕೈ ಹಿಡಿದ ಡಿಕೆ ಬ್ರದರ್ಸ್. ಚಿಕ್ಕೋಡಿ ಬಿಜೆಪಿಯಲ್ಲಿ ನಿಲ್ಲದ ಅಸಮಾಧಾನದ ಹೊಗೆ. ಬಿಜೆಪಿ ಬೂತ್ ಮಟ್ಟದ ಸಭೆಗೆ ರಮೇಶ್ ಕತ್ತಿ ಗೈರು. ಟಿಕೆಟ್ ಸಿಗದಿದ್ದಕ್ಕೆ ಮಾಜಿ ಸಂಸದ ಅಸಮಾಧಾನ.